ಭಗವಂತನ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ, ವಂಶರಾಮದೇವರ, ಪ್ರಸನ್ನ ವಿಠಲ ದೇವರ ಪರಮಾನುಗ್ರಹದಿಂದ ಶ್ರೀಮದ್ ಆಚಾರ್ಯರನ್ನು ಆರಂಭ ಮಾಡಿಕೊಂಡು ಎಲ್ಲ ಮಹಾಗುರುಗಳ ಒಂದು ಪರಮಾನುಗ್ರಹ, ನಮ್ಮ ಗುರುಗಳ ಒಂದು ಪರಮಾನುಗ್ರಹದಿಂದ ನಮ್ಮ ಗುರುಗಳ ಜನ್ಮಭೂಮಿಯಾದಂತಹ ಅವತಾರ ಭೂಮಿಯಾದ ಈ ಧಾರವಾಡ ನಗರದಲ್ಲಿ ಈ ವರ್ಷದ ಚಾತುರ್ಮಾಸ್ಯವನ್ನು, ಬರುವ ವರ್ಷದ ಚಾತುರ್ಮಾಸ್ಯದ ಸಂಕಲ್ಪವನ್ನು ಮಾಡಬೇಕು ಅಂತ ನಾವು ಭಗವಂತನ ಗುರುಗಳ ಪ್ರೇರಣೆಯಂತೆ ಸಂಕಲ್ಪವನ್ನು ಮಾಡಿದ್ದೇವೆ. ಆ ಸಂಕಲ್ಪವನ್ನು ಪೂರ್ಣ ಮಾಡುವಂತಹ ಶಕ್ತಿ ಆ ಭಗವಂತನಲ್ಲಿದೆ. ಅವನ ಸತ್ಯ ಸಂಕಲ್ಪ, ಆ ಪರಮಾತ್ಮನ ಪರಿಪೂರ್ಣವಾದ ಅನುಗ್ರಹದಿಂದ ಆ ಚಾತುರ್ಮಾಸ್ಯದ ಕಾರ್ಯಕ್ರಮ ನಿರ್ವಿಘ್ನವಾಗಿ ನಡೆದು ಎಲ್ಲ ಭಕ್ತರಿಗೆ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ ದರ್ಶನ, ತೀರ್ಥ ಪ್ರಸಾದ, ಜ್ಞಾನ ಸಂದೇಶ ಉತ್ತಮವಾದಂತಹ ನೀವೆಲ್ಲ ಬೇಕಾದಷ್ಟು ಭಕ್ತರು ಉದಾರ ಮನಸ್ಸಿನಿಂದ ತನುಮನ ಧನಗಳಿಂದ ಸೇವೆಯನ್ನು ಮಾಡಿದ್ದೀರಿ. ನಾನಾ ಜನರ ಶುಶ್ರೂಷೆಯನ್ನು ನೀವೆಲ್ಲ ಮಾಡಿದ್ದೀರಿ. ಉತ್ತಮರ ಸೇವೆಯನ್ನು, ಜ್ಞಾನಿಗಳ ಸೇವೆಯನ್ನು ಮಾಡಬೇಕು. ರಾಮದೇವರ ಸೇವೆಯನ್ನು ಮಾಡಿದ್ದೀರಿ. ಹಯಗ್ರೀವ ರೂಪಿಯಾದ ಪರಮಾತ್ಮನ ಪ್ರತಿಷ್ಠಾಪನೆಯನ್ನು ಮಾಡಬೇಕು ಅಂತಿದೆ ಜ್ಞಾನದ ಮೂರ್ತಿ. ಅಂತಹ ಭಗವಂತನ ಸೇವೆಯನ್ನು ನೀವೆಲ್ಲ ಮಾಡಿದ್ದರಿಂದ ನಿಶ್ಚಿತವಾಗಿಯೂ ದೇವರು ನಿಮ್ಮೆಲ್ಲರ ಈ ಕರಕ್ಕೆ ನೀವು ಮಾಡಿದ ಸೇವೆಗೆ ಪೂರ್ಣ ಅನುಗ್ರಹದ ಶ್ರೀ ಕವಚವನ್ನು ನಿಮ್ಮೆಲ್ಲರಿಗೆ ತೋರಿಸ್ತಾನೆ. ವಿಶೇಷವಾಗಿ ಭಗವಂತನ ಅನುಗ್ರಹದಿಂದ ಆ ಕಾರ್ಯ ಯಶಸ್ವಿಯಾಗ್ತದೆ ಎನ್ನುವುದರಲ್ಲಿ ಯಾವ ಸಂಶಯವಿಲ್ಲ. ಹರಿವಾಯು ಗುರುಗಳ ಕೃಪೆಯಿಂದ ನಿಮ್ಮೆಲ್ಲರಲ್ಲಿ ನಿಂತು ಆ ಎಲ್ಲ ಹರಿವಾಯು ಗುರುಗಳು ಆ ಕಾರ್ಯವನ್ನು ಮಾಡಿಸಲಿ, ವಿಶೇಷವಾಗಿ ಯಶಸ್ವಿಯಾಗಿ ನಡೆಯಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಇಲ್ಲಿ ಕೇವಲ ಉದಾರ ಹಸ್ತದಿಂದ ನೀವು ದಾನ ಮಾಡುವುದು ಮಾತ್ರ ಅಲ್ಲ, ಸಕ್ರಿಯವಾಗಿ ಭಾಗವಹಿಸಬೇಕು. ಸಕ್ರಿಯವಾಗಿ ಭಾಗವಹಿಸೋದು ಅನ್ನುವುದರ ಅರ್ಥ ಇನ್ನೂ ಒಂದು ವರ್ಷ ಇದೆ ಹೆಚ್ಚು ಕಡಿಮೆ. ನಿತ್ಯವೂ ವಿಶೇಷವಾಗಿ ಪಾರಾಯಣಗಳು, ಜಪಗಳು. ಕಳೆದ ಬಾರಿ ನಾವು ಮೀಟಿಂಗ್ ಆದಾಗಲೂ ಈ ಸೂಚನೆಯನ್ನು ಕೊಟ್ಟಿದ್ವಿ.
ವಿಷ್ಣು ಸಹಸ್ರನಾಮ ಪಾರಾಯಣ, ಗಾಯತ್ರಿಯ ಜಪ, ಲಕ್ಷ್ಮೀ ಶೋಭಾನ ಪಾರಾಯಣ, ಮಧ್ವನಾಮ ಪಾರಾಯಣ, ಹೀಗೆ ಸ್ತ್ರೀಯರು ಪುರುಷರು ಅವರವರಿಗೆ ಯೋಗ್ಯವಾದದ್ದನ್ನು ಪಾರಾಯಣ ಮಾಡಿ ಜಪ ಮಾಡಿ ವಿಶೇಷವಾಗಿ ಆ ಎಲ್ಲ ಪುಣ್ಯವನ್ನು ರಾಮದೇವರಿಗೆ ಸಮರ್ಪಣೆ ಮಾಡಬೇಕು ಅಂತ ನೀವು ಇಟ್ಟುಕೊಳ್ಳಿ. ಅದು ರಾಮದೇವರಿಗೆ ಅತ್ಯಂತ ಪ್ರಿಯಕರವಾದದ್ದು. ಅದರಿಂದ ವಿಶೇಷವಾಗಿ ಭಗವಂತನ ಅನುಗ್ರಹವಾಗ್ತದೆ. ಇದೊಂದು ದೊಡ್ಡ ಸೌಭಾಗ್ಯ. ಪ್ರತ್ಯಕ್ಷವಾಗಿ ಭಗವಂತನಿಗೆ ಸಮರ್ಪಣೆಯನ್ನು ಮಾಡುವಂತಹ ಒಂದು ಸುಯೋಗ. ಅಂತಹ ಅನೇಕ ಜಪ, ಪಾರಾಯಣ, ಅನುಷ್ಠಾನ, ವ್ರತಗಳನ್ನೆಲ್ಲ ಮಾಡಿ ಅದನ್ನು ದೇವರಿಗೆ ಸಮರ್ಪಣೆ ಮಾಡಿ, ಶಾಸ್ತ್ರಗಳ ಶ್ರವಣವನ್ನು ಮಾಡಿ ಅದರ ಸಮರ್ಪಣೆಯನ್ನು ಮಾಡಿ, ಎಲ್ಲ ರೀತಿಯ ಸೇವೆಗಳನ್ನು ಮಾಡಿ ಭಗವಂತನ ವಿಶೇಷ ಅನುಗ್ರಹಕ್ಕೆ ಎಲ್ಲರೂ ಪಾತ್ರರಾಗಬೇಕು. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣ.